ವಿದ್ಯಾರ್ಥಿಗಳು ಈಗ ರನ್ನಿಂಗನ್ನು ಓಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಗಮನಿಸಬಹುದು, ಈಗ ಟೈಮ್ ಸ್ಟಾರ್ಟ್ ಆಗಿದೆ. ಅಲ್ಲಿ ಬಿಡೋದು ಮಾತ್ರ ನಿಮಗೆ ಕಾಣಿಸ್ತಾ ಇಲ್ಲ. ಈಗ ಓಡ್ತಾ ಇರೋದು ಮೊದಲನೇ ದಿನದ ನಾಲ್ಕನೇ ಬ್ಯಾಚ್ನ ವಿಡಿಯೋ. ನೀವು ಎಲ್ಲರೂ ಗಮನಿಸ್ತಿರ್ಬೋದು. ಎಲ್ಲ ವಿದ್ಯಾರ್ಥಿಗಳಿಗೆ ಆದಷ್ಟು ನೀವುಗಳನ್ನು ಇದನ್ನು ಶೇರ್ ಮಾಡಿ, ಎಲ್ಲ ವಿದ್ಯಾರ್ಥಿಗಳಿಗೂ ಸಹಾಯವಾಗುತ್ತದೆ. ಗ್ಲೋಬಲ್ ಎಜುಕೇಷನ್ ಬನಹಟ್ಟಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸಹಾಯವಾಗಲಿ ಎಂದು ಇವತ್ತಿನ ದಿನದ ಪ್ರತಿಯೊಂದು ಬ್ಯಾಚಿನ ದೃಶ್ಯಗಳನ್ನು ನಾವು ನೇರವಾಗಿ ತೆಗಿತಾ ಇದ್ದೇವೆ. ನಾವು ನೇರವಾಗಿ ತೆಗಿತಾ ಇದ್ದೇವೆ. ಅತಿ ಕ್ಲಿಯರ್ ಕಟ್ಟಾಗಿ ನೀವು ವಿದ್ಯಾರ್ಥಿಗಳು ಓಡೋದನ್ನು ನೀವು ನೋಡ್ತಿರ್ಬೋದು. ಯಾಕಂದ್ರೆ ವಿಡಿಯೋ ತೆಗೆಯಲು ಅಲ್ಲಿ ಬಿಡ್ತಾ ಇಲ್ಲ. ನಾವು ಮಾತ್ರ ಅದನ್ನ ಅವರ ವಿಡಿಯೋ ತೆಗೆಯಲ್ಲ, ಆರ್ಮಿನವರು ನಮಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ನಾವು ಇಲ್ಲಿವರೆಗೂ ಅಲ್ಲಿಂದ ಇಲ್ಲಿವರೆಗೂ ನಾವು ಬಂದಿದ್ದೀವಿ ಅಂದ್ರೆ ನಿಮಗೆ ವಿಡಿಯೋ ತೋರಿಸೇ ತೋ ವಿದ್ಯಾರ್ಥಿಗಳೇ, ಟೆಕ್ನಿಕಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದರಿಂದ ನಾವು ನಾಲ್ಕನೇ ದೃಶ್ಯವನ್ನು ತೋರಿಸೋದಕ್ಕೆ ಆಗಲಿಲ್ಲ. ಈಗ ನಾಲ್ಕನೇ ಬ್ಯಾಚಿನ ಲಾಸ್ಟ್ ರೌಂಡ್ ಮಾತ್ರ ಇಲ್ಲಿ ಓಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ನೀವು ಇಲ್ಲಿ ನೋಡ್ತಿರ್ಬೋದು. ಟೆಕ್ನಿಕಲ್ ಭಾಳಷ್ಟು ಪ್ರಾಬ್ಲಮ್ ಆಯಿತು, ಆದ ಕಾರಣ ವಿಡಿಯೋ ದೃಶ್ಯವನ್ನು ತೆಗೆಯಲು ಆಗಲಿಲ್ಲ. ಆದ ಕಾರಣ ಈಗ ನೋಡ್ರಿ, ಲಾಸ್ಟ್ ರೌಂಡ್ ಓಡ್ತಾ ಇದ್ದಾನೆ ವಿದ್ಯಾರ್ಥಿ. ಈಗ ನೀವು ನೋಡ್ತಿರ್ಬೋದು ಎಷ್ಟು ಡಿಸ್ಟೆನ್ಸನ್ನು ಇಟ್ಟಿದ್ದಾನೆ. ನೀವು ಇಲ್ಲಿ ನೋಡ್ತಿರ್ಬೋದು, ಭಾಳಷ್ಟು ಎಫರ್ಟ್ ಹಾಕಿ ಓಡ್ಲಕತ್ತಾರೆ. ಲಾಸ್ಟ್ ಭಾಳಷ್ಟು ಶಕ್ತಿ ಹಾಕಿ ಇಲ್ಲಿ ಓಡ್ತಿದ್ದಾರೆ ವಿದ್ಯಾರ್ಥಿಗಳು, ನೋಡ್ತಿರ್ಬೋದು. ಅಲ್ಲಿ ಆರ್ಮಿ ಸಾಬ್ಗಳು ಫಾಸ್ಟ್ ಓಡ್ಬೇಕು, ಫಾಸ್ಟ್ ಓಡ್ಬೇಕಂತೇಳಿ ಅವರಿಗೆ ಜೋಶ್ ತುಂಬುವಾಗೆ ಒಂದು ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಭಾಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ಓಡ್ತಾ ಇರೋದು ನಿಮಗೆ ಕಾಣಿಸ್ತಿರ್ಬೋದು. ಗ್ರೂಪ್ ಒನ್ ಗ್ರೂಪ್ ಒನ್ ಅಂತೇಳಿ ಕೂಗ್ತಾ ಇದ್ದಾರೆ. ಸರಿಯಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಆದ ಕಾರಣ ಎಲ್ಲ ವಿದ್ಯಾರ್ಥಿಗಳು ಸಹಕರಿಸಬೇಕು. ನೆಕ್ಸ್ಟ್ ವಿಡಿಯೋ ಮಾತ್ರ ಅದ್ಭುತವಾಗಿ ನಿಮಗೆ ಪ್ರತಿಯೊಂದು ಹಂತ ಹಂತವಾಗಿ ವಿಡಿಯೋನ ನಾವು ತೋರಿಸ್ತೀವಿ. ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿ ಫೇಲ್ ಆದಂಥ ವಿದ್ಯಾರ್ಥಿಗಳು ನೋಡ್ರಿ ಇಲ್ಲಿ ನಿಲ್ಲಿಸಿರ್ತಾರೆ. ಫೇಲ್ ಆದಂಥ ವಿದ್ಯಾರ್ಥಿಗಳು ಇವರೆಲ್ಲ. ಇನ್ನು ಅಲ್ಲಿ ಫೇಲ್ ಆದಂಥ ವಿದ್ಯಾರ್ಥಿಗಳು ಅಲ್ಲಿ ಬರ್ತಿರ್ತಾರೆ. ಗ್ರೂಪ್ ತ್ರೀ ವಿದ್ಯಾರ್ಥಿಗಳು ಅಲ್ಲಿ ನಿಮ್ಮಲ್ಲಿ ಕಾಣಿಸ್ತಿರ್ಬೋದು. ಗ್ರೂಪ್ ತ್ರೀ ವಿದ್ಯಾರ್ಥಿಗಳು, ಗ್ರೂಪ್ ಟೂ ವಿದ್ಯಾರ್ಥಿಗಳು ಕಾಣಿಸ್ತಾ ಇಲ್ಲ. ಗ್ರೂಪ್ ಟು ವಿದ್ ಗ್ರೂಪ್ ತ್ರೀ ವಿದ್ಯಾರ್ಥಿಗಳು ಇವರೆಲ್ಲ ನಿಂತಿದ್ದಾರೆ ನೋಡ್ರಿ. ಗ್ರೂಪ್ ತ್ರೀ ವಿದ್ಯಾರ್ಥಿಗಳು.
ಗ್ರೂಪ್ ಒನ್ ವಿದ್ಯಾರ್ಥಿಗಳು ಕೂಡ ಅಲ್ಲೇ ಇದ್ದಾರೆ. ಸ್ಟಾಪ್.